ಸಿದ್ದು.
ನಾನು MLA ಕಣಯ್ಯ.
ಆಯ್ತು.
ತೀರಾ ದೂರ ಮಾತಾಡಬಾರ್ದು.
ಶಿವಲಿಂಗ ಅವ್ರೆ, ಅವ್ರು ಮುಗಿಸ್ಲಿ, ಮತ್ತೆ ನೆಕ್ಸ್ಟ್ ಮಾತಾಡಿ.
ಯಾವ ಕೆಲ್ಸ ಆಗಿಲ್ಲ.
ದೇವಾಲಯಗಳಿಗೆ ಮುಖ್ಯಮಂತ್ರಿ ವಿಶೇಷ ಸಹಾಯಧನ
ಎಲ್ಲ ಉಳಿತಾಯ ಮಾಡೋದ್ರಿ, ಯಾವ ಕಾರ್ಯಗತ ಮಾಡ್ಲಿಲ್ಲ, ಅದನ್ನ ತಿಳ್ಕೊಳ್ಳಿ.
154 ಕೋಟಿ.
ನೀವೀಗ ಎಷ್ಟು ಮಾಡಿದ್ರಿ?
ಓದ ಬುಕ್ಕಲ್ಲಿ ಓದ್ಬಿಟ್ರೆ
ಅದು 30 ಕೋಟಿಗೆ ಬಂತು.
ನೀವು 22%.
ಕಾರ್ಯಗತ ಮಾಡ್ಬೇಕು.
124 ಕೋಟಿ cut.
SCP TSP ನಾನು ಹೇಳ್ತೀನಿ. ಅವ್ರು ಹೇಳ್ಯಾರಲ್ಲ, ನಾನ್ ನಾಳೆ ಉತ್ತರ ಕೊಡ್ತೀನಿ, ನನಗೆ ಕೊಡ್ಲಿ, ನಾನು ಕೊಡ್ತೀನಿ ನಾಳೆ ಉತ್ತರ.
ನೇಕಾರರ ಯೋಜನೆ.
ನೀವ ಮುಖ್ಯಮಂತ್ರಿಗಳು ನೀವಾ?
SCP TSP ಏನ್ ಮಾಡ್ಯಾರ ಅಂತ, ಏನಾಗಿದೆ ಅಂತ ನಾನ್ ಕೊಡ್ತೀನಿ ಉತ್ತರವ.
ಓಕೆ. ಆಯ್ತು, ನೀವು ಮಾತಾಡೋ ಕೊಡಿ.
ಸಿದ್ದು.
ನಾನು MLA ಕಣಯ್ಯ.
ಆಯ್ತು.
ತೀರಾ ದೂರ ಮಾತಾಡಬಾರ್ದು.
ಮಂಜುನಾಥ್. ಶಿವಲಿಂಗ ಅವ್ರೆ, ಅವ್ರು ಮುಗಿಸ್ಲಿ, ಮತ್ತೆ ನೆಕ್ಸ್ಟ್ ಮಾತಾಡಿ.
ಸಿದ್ದು.
ಯಾವ ಕೆಲ್ಸ ಆಗಿಲ್ಲ.
ದೇವಾಲಯಗಳಿಗೆ ಮುಖ್ಯಮಂತ್ರಿ ವಿಶೇಷ ಸಹಾಯಧನ
ಎಲ್ಲ ಉಳಿತಾಯ ಮಾಡೋದ್ರಿ, ಯಾವ ಕಾರ್ಯಗತ ಮಾಡ್ಲಿಲ್ಲ, ಅದನ್ನ ತಿಳ್ಕೊಳ್ಳಿ.
154 ಕೋಟಿ.
ನೀವೀಗ ಎಷ್ಟು ಮಾಡಿದ್ರಿ?
ಓದ ಬುಕ್ಕಲ್ಲಿ ಓದ್ಬಿಟ್ರೆ
ಅದು 30 ಕೋಟಿಗೆ ಬಂತು.
ನೀವು 22%.
ಕಾರ್ಯಗತ ಮಾಡ್ಬೇಕು.
124 ಕೋಟಿ cut.
SCP TSP ನಾನು ಹೇಳ್ತೀನಿ. ಅವ್ರು ಹೇಳ್ಯಾರಲ್ಲ, ನಾನ್ ನಾಳೆ ಉತ್ತರ ಕೊಡ್ತೀನಿ, ನನಗೆ ಕೊಡ್ಲಿ, ನಾನು ಕೊಡ್ತೀನಿ ನಾಳೆ ಉತ್ತರ.
ನೇಕಾರರ ಯೋಜನೆ.
ನೀವ ಮುಖ್ಯಮಂತ್ರಿಗಳು ನೀವಾ?
SCP TSP ಏನ್ ಮಾಡ್ಯಾರ ಅಂತ, ಏನಾಗಿದೆ ಅಂತ ನಾನ್ ಕೊಡ್ತೀನಿ ಉತ್ತರವ.
ಓಕೆ. ಆಯ್ತು, ನೀವು ಮಾತಾಡೋ ಕೊಡಿ.
ಸಿದ್ದು.
ನಾನು MLA ಕಣಯ್ಯ.
ಆಯ್ತು.
ತೀರಾ ದೂರ ಮಾತಾಡಬಾರ್ದು.
ಮಂಜುನಾಥ್. ಶಿವಲಿಂಗ ಅವ್ರೆ, ಅವ್ರು ಮುಗಿಸ್ಲಿ, ಮತ್ತೆ ನೆಕ್ಸ್ಟ್ ಮಾತಾಡಿ.
ಸಿದ್ದು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.